ಹಾಕಿ. ಈಗ ಈ ಸಂದರ್ಭದಲ್ಲಿ ನನ್ನದೇ ಒಂದು ಪದ್ಧತಿ ಆದಿದೆ. ಯಾವುದೇ ಈಗ ಮಿಷನ್ ಒನ್ ಪಾಯಿಂಟ್ ಫೈವ್ ಇದು ನಮ್ಮ ಮೂವತ್ತು ದೇಶದಿಂದ ತೊಂಬತ್ತು ಸಾವಿರ ಆದರೆ ನಮ್ಮ ಭಾರತದಿಂದ ಎರಡು ಲಕ್ಷದ ಎಪ್ಪತ್ತೆಂಟು ಸಾವಿರ. ಎಂಥ ಈ ಇದನ್ನು ನೂತನ ಪದಾಧಿಕಾರಿಗಳು ಪ್ರೆಸಿಡೆಂಟ್, ಸೆಕ್ರೆಟರಿ, ಟ್ರೆಜರರ್ ಮೂರು ಜನಕ್ಕೂ ಹಾಕ್ತಾ ಇದ್ದೀನಿ. ದಯವಿಟ್ಟು ಬನ್ನಿ. ವಸಂತ್, ನೀವು ಹಾಕ್. ನನ್ನನ್ನು ತುಂಬ ಚೆನ್ನಾಗಿ ಸಭೆಗೆ ಪರಿಚಯ ಮಾಡಿಕೊಟ್ಟಂಥ ಮಲ್ಲೇಶ್ ಗೌಡ್ರಿಗೂ ಕೂಡ ನಾನು ಈ ಪಿನ್ನನ್ನು ಹಾಕ್ತಾ ಇದ್ದೀನಿ. ಬನ್ನಿ ಮಲ್ಲೇಶ್ ಗೌಡ್ರಿಗೂ. ಹಾಂ, ನಮ್ಮ ನಿರ್ಗಮಿತ ಅಧ್ಯಕ್ಷರಾದಂಥ ರಮೇಶ್ ಅವ್ರಿಗೂ ಕೂಡ. ಸಂಜೀತ್ ತಗೋ ಇದು ರಮೇಶ್ ಅವ್ರಿಗೆ. ಚಂದ್ರೇಗೌಡರು, ಯಾಕೆಂದರೆ ನಿರಂತರವಾಗಿ ನನ್ನ ಜೊತೆ ಸಂಪರ್ಕ ಇಟ್ಕೊಂಡು.
ಈಗ ನೂತನ ಅಧ್ಯಕ್ಷರುಗಳು, ಅತಿಥಿಗಳು, ಪದಾಧಿಕಾರಿಗಳು ಸೇರಿ ಜ್ಯೋತಿ ಬೆಳಗುವಿಕೆ.
ದೀಪ ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಸರ್ವೇ ಜನ ಸುಖಿನೋ ಭವಂತು.
M J F P D G multiple GATT coordinator ಹಾಗೂ ಲಯನ್. ವೃತ್ತಿ ಜೀವನವನ್ನು ಕರ್ನಾಟಕ ಲ್ಯಾಂಡ್ ಆರ್ಮಿಯಲ್ಲಿ ಪ್ರಾರಂಭಿಸಿ ಸಿರಸಿ ಮತ್ತು ಕುಮಟದಲ್ಲಿ ಮೂರು ವರ್ಷಗಳ ಸೇವೆ ಸಲ್ಲಿಸಿದ ನಂತರ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ನೀರಾವರಿ ಮತ್ತು ಲೋಕೋಪಯೋಗಿ ಇಲಾಖೆಗೆ ಜೂನಿಯರ್ ಇಂಜಿನಿಯರ್ ಆಗಿ ಸೇರ್ಪಡೆಗೊಂಡಿರುತ್ತಾರೆ. ಇವರು ಜೂನಿಯರ್ ಇಂಜಿನಿಯರ್ ಮತ್ತು ಸಹಾಯಕ ಇಂಜಿನಿಯರ್ ಆಗಿ ಭಾರೀ ನೀರಾವರಿ ಇಲಾಖೆಯಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ತುರುವೇಕೆರೆ, ಕುಣಿಗಲ್ಲು, ಶಿವಮೊಗ್ಗ, ಭದ್ರಾವತಿಯಲ್ಲಿ ಕಾರ್ಯನಿರ್ವಹಿಸಿರುತ್ತಾರೆ. ಈ ಸಮಯದಲ್ಲಿ ತುಂಗಾ ಮೇಲ್ದಂಡೆ ಶ್ರೀಮತಿ ನಿಂಗಮ್ಮನವರ ಕಿರಿಯ ಪುತ್ರರಾಗಿ ಜನಿಸಿರುತ್ತಾರೆ. ಶಿಕ್ಷಣವನ್ನು ಮೊಸಳೆ ಹೊಸಹಳ್ಳಿಯಲ್ಲಿ ಹಾಗೂ ಹಾಸನದ ಸಂತ್ ಜೋಸೆಫರ ಶಾಲೆ ಇಲ್ಲಿ ಪೂರ್ಣಗೊಳಿಸಿದ್ದು, ಶ್ರೀ ಎಸ್ ಎನ್ ಪ್ರದೀಪ್ ಸಹಾಯಕ ಇಂಜಿನಿಯರ್ ಭದ್ರಾ ಮೇಲ್ದಂಡ ಯೋಜನೆ ಕಡೂರ್ ಇವರೊಂದಿಗೆ ವಿವಾಹವಾಗಿರುತ್ತದೆ. ಶ್ರೀಮತಿ ಎಚ್
ಅಧ್ಯಕ್ಷರನ್ನು ಮತ್ತು ಕ ಖಜಾಂಚಿಗಳನ್ನು ಪರಿಚಯಿಸಿದ I G Ramesh ರವರಿಗೆ ಧನ್ಯವಾದಗಳು. ಈಗ ಕಾರ್ಯದರ್ಶಿಗಳನ್ನು
ಪರಿಚಯ ಮಾಡುವಂತಹ ಅವಕಾಶ ಸಿಕ್ಕಿದೆ. ಶಿವಸ್ವಾಮಿ ಅವ್ರನ್ನ ಪರಿಚಯ ಮಾಡೋದು ತುಂಬ ಅತ್ಯಂತ ಸಂತೋಷವಾದಂಥ ವಿಚಾರ. ಕಾರಣ ಇಷ್ಟೇ, ಹೇಳುವಂತಹ ನಮ್ಮ ಈ ಶಿವಸ್ವಾಮಿಯವರು ಈ ಹಾಸನ ಲಯನ್ಸ್ ಕ್ಲಬ್ಬಿನ ಕಾರ್ಯದರ್ಶಿಯಾಗಿ ಎರಡನೇ ಬಾರಿಗೆ.
ಧನ್ಯವಾದಗಳು ರಾಮಲಿಂಗಾಚಾರ್ಯವರೇ.
ಎರಡೇ ನಿಮಿಷದಲ್ಲಿ ನನ್ನ ಪ್ರತಿಜ್ಞಾ ವಿಧಿಯ ತೇನೆ. ನನ್ನಿಂದ ಸಾಧ್ಯವಾದ ಮಟ್ಟಿಗೆ ಲಯನ್ಸ್ ನೀತಿ ಸಂಹಿತೆಯನ್ನು ಪಾಲಿಸುತ್ತೇನೆ. ಕ್ಲಬ್ಬಿನ ಎಲ್ಲ ಸಭೆಗಳಲ್ಲಿಯೂ ಭಾಗವಹಿಸಿ ನನಗೆ ವಹಿಸುವ ಜವಾಬ್ದಾರಿಯನ್ನು ಸರಿಯಾಗಿ ನಿರ್ವಹಿಸ್ತೇನೆ. ಕ್ಲಬ್ಬಿನ ಕಾರ್ಯಕ್ರಮಗಳಿಗೆ ನನ್ನ ಪಾಲಿನ ದೇಣಿಗೆಯನ್ನು ಕೊಟ್ಟು ನನ್ನ ಕ್ಲಬ್ಬು, ನನ್ನ ಜಿಲ್ಲೆ.
ಕಾಣಿಸುತ್ತೆ. ಬನ್ನಿ, ಇಲ್ಲಿ ಬನ್ನಿ. ಹಾಂ, ಭಾಳ ಮುಖ್ಯವಾದ್ದು, ಎಷ್ಟೋ ಜನ ಮನೆಯಲ್ಲಿ ಹೆಂಡ್ತಿರ್ವಾಗಿ ನಮ್ಮ ಯಜಮಾನ್ರಿಗೆ ಅಧ್ಯಕ್ಷರಾಗು ಅಂತ ಹೇಳಿದ್ದೀನಿ ಅಂತ ನೀವು ಮನಸ್ಫೂರ್ತಿಯಾಗಿ ಹೇಳ್ತಾ ಇದ್ದೀರಾ, ಒಪ್ಪಿಗೆ ಕೊಟ್ಟಿದ್ದೀರಾ, ತುಂಬ ಧನ್ಯವಾದ. ಹಾಂ, ನೀವು ಅದಕ್ಕೆ ಸಹಕಾರ ನೀಡಬೇಕಲ್ಲ. ಹಾಂ, ಆಯಿತು ಬಿಡಿ, ತುಂಬ ಸಂತೋಷ ಮೇಡಮ್. ಇರಿ ರಮೇಶ್, ನೀವು ವೃತ್ತಿಯಲ್ಲಿ ಇಂಜಿನಿಯರ್, ನಿಮ್ಮದೇ ಆದಂಥ ಒತ್ತಡದ ಸರ್ವೀಸ್ನಲ್ಲಿ ಇದ್ದೀರಾ ಇನ್ನು? ರಿಟೈರ್ಡ್. ಹಾಂ, ಎರಡು ಸಾವಿರದ ಇಪ್ಪತ್ತು ನೆನಪು ಬರ್ತಾ ಇದೆ ರಮೇಶ್ಗೀಗ. ಹಾಕಿ.
ಸದಸ್ಯರು ಈ ಪ್ರಯತ್ನದಲ್ಲಿ ಸಫಲನಾಗಿದ್ದೇನೆ. ಇದಕ್ಕೆ ಬೆನ್ನೆಲುಬಾಗಿ ನಿಂತ ನಮ್ಮ ಖಜಾಂಚಿ ಮಿತ್ರ ಎಚ್ ಆರ್ ಚೆನ್ನೇಗೌಡರವರು ಮತ್ತು ಲಯನ್ ಕೆ ಎಂ ಮಂಜುನಾಥ್ರವರಿಗೆ ನನ್ನ ತುಂಬು ಹೃದಯದ.
ಮನೆಯವರ ಹೆಸರಿನಲ್ಲಿ, ಮಕ್ಕಳ ಹೆಸರಿನಲ್ಲಿ, ಅವರ ತಂದೆಯವರ ಹೆಸರಿನಲ್ಲೂ ಸಮೇತ ಎಮ್ ಜಿ ಎಫ್ ಆಗಿದ್ದಾರೆ. ಹಾಗೆಯೇ H R Prakash P M G F ಆಗಿದ್ದಾರೆ. ಅವರು ತಾವು ಕರೆದವರು ವೇದಿಕೆಗೆ ಬರಬೇಕು ಅಂತ ಕೇಳ್ತೀನಿ. K H Annegowda, Devarajegowda M G F, ನಮ್ಮ ವೆಂಕಟೇಗೌಡರು ರಿಟೈರ್ಡ್ ಎಕ್ಸಿಕ್ಯೂಟಿವ್ ಇಂಜಿನಿಯರು, ತಾಯಿ ಜನ್ಮ ಕೊಟ್ಟಿದ್ದಾರೆ. ಆದರೆ ನಾನು ಅವ್ರನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಪರಿಚಯಿಸಬೇಕು ಅಂತೇಳಿ ಅವರ ತಾಯಿ ತೊಂಬತ್ತು ವರ್ಷ, ಅವರ ತಾಯಿ ಹೆಸರು ದೊಡ್ಡಮ್ಮ ಎ ಸಿ ಗಿರೀಶ್ ಹಾಗೂ ಲಯನ್ ಭೂಪತಿ, ಭೂಪತಿಯವರು ವೇದಿಕೆ ಮೇಲೆ ಬರಬೇಕು ಅಂತೇಳಿ ಕೇಳ್ಕೊತೀವಿ. ಬಂದು ಈಗ ನಮ್ಮ ಎಲ್ ಸಿ ಎಫ್ ಚೇರ್ಮನ್ ಅವರು ಎಲ್ ಸಿ ಎಫ್ ಚೇರ್ಮನ್ ಅವರು ಆ ಚೆಕ್ಕನ್ನು ಪಡೆದುಕೊಳ್ಬೇಕು ಅಂತೇಳಿ ಕೇಳ್ಕೊತೀವಿ.
ಧನ್ಯವಾದಗಳು. ಹಾಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂಥ ಸರ್ವರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. Thank you.